Hi friends, SAVI RUCHI YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಸಾಂಬಾರ್ ಪೌಡರ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಏನೇನು ಬೇಕು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಜಾಸ್ತಿ ಪ್ರಮಾಣದಲ್ಲಿದೆ. 1/4 ಕೆಜಿಗೆ ಎಷ್ಟು ಮಾಡ್ಕೋಬೇಕು ಅಂತ ನಾನು ಅಳತೆನ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು 1 ಕೆಜಿ ಇದೆ ಕೊತ್ತಂಬರಿ ಕಾಳು. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಕಲರು ಚೇಂಜ್ ಆಗಬೇಕು, ಸ್ವಲ್ಪ ಸೌಂಡ್ ಬರುತ್ತೆ ಚೆನ್ನಾಗಿ ಹುರಿದ ಮೇಲೆ. ನೋಡಿ, ಡಾರ್ಕ್ ಕಲರ್ ಆಗಿದೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಈ ಕಲರ್ ಬಂದರೆ ಸಾಕು. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಳು ಮೆಣಸು, ಲವಂಗ, ಜಾಪತ್ರೆ, ಏಲಕ್ಕಿ, ಕಲ್ಲು ಹೂವು ಎಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಮಸಾಲೆ ಘಮ ಎಲ್ಲ ಮಿಶ್ರಣ ಆಗಬೇಕದು. ನೋಡಿ, ಈ ಥರ ಆಗಬೇಕು. ಇವಾಗ ಆಗಿದೆ ಇದು ಫ್ರೈ. ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳಿ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮರಾಠಿ ಮೊಗ್ಗು, ಮೆಂತೆ ಎಲ್ಲನೂ ಚೆನ್ನಾಗಿ ಸಪ್ರೇಟ್ ಹುರ್ಕೊಳ್ಳೋದ್ರಿಂದ ಅದ್ರ ಘಮನ ಬಿಡೋದಿಲ್ಲ. ನೋಡಿ, ಇವಾಗ ಆಗಿದೆ ಇದು. ಇದನ್ನ ಸೈಡಿಗೆ ಹಾಕ್ಕೊಳ್ಳಿ. ಇವಾಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ ಅದನ್ನು ಹುರ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಇವಾಗ ಆಗಿದೆ ಇದು. ಮಸಾಲೆಗೆ ಯಾವಾಗಲೂ ಎಲ್ಲನೂ ಸಪ್ರೇಟಾಗಿ ಹುರ್ಕೋಬೇಕು. ಇವಾಗ ಜೀರಿಗೆ, ಇದು ಅರ್ಧ ಕೆಜಿ ಇದೆ ಜೀರಿಗೆ. ಕೊತ್ತಂಬರಿ ಕಾಳು ಎಷ್ಟಿರುತ್ತೆ ಅದರ ಅರ್ಧದಷ್ಟು ಜೀರಿಗೆ ಹಾಕಬೇಕು, ಅಂದರೆ ಚೆನ್ನಾಗಿರುತ್ತೆ ಮಸಾಲೆ.
ನೋಡಿ, ಇವಾಗ ಆಗಿದೆ, ಕಲರ್ ಚೇಂಜ್ ಆಗಿದೆ. ಇದು ಸ್ವಲ್ಪ ಕಂದು ಕಲರ್ ಬರಬೇಕು. ಇವಾಗ ಇದು ಆಗಿದೆ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು 100 ಗ್ರಾಮಷ್ಟು ಕಡಲೆಬೇಳೆ, 100 ಗ್ರಾಮಷ್ಟು ಉದ್ದಿನಬೇಳೆ ಹುರ್ಕೋಬೇಕು. ಇದು ಕಲರ್ ಚೇಂಜ್ ಆಗಬೇಕು ಸ್ವಲ್ಪ. ನೋಡಿ, ಇವಾಗ ಆಗಿದೆ. ಇದು ಸ್ವಲ್ಪ ಡಾರ್ಕ್ ಆಗಬೇಕು. ಇವಾಗ ಸ್ವಲ್ಪ ಕರಿಬೇವು ಅದನ್ನು ಹುರ್ಕೊಂಡು ಹಾಕ್ಕೊಳ್ಳಿ. ಇದು ಖಾರಕ್ಕೆ ಎಷ್ಟು ಬೇಕು ಸ್ವಲ್ಪ ಪ್ರಮಾಣದಲ್ಲಿ ಮೆಣಸಿನ್ಕಾಯಿ ಒಣಗಿರೋದು, ಇವನ್ನು ಎಣ್ಣೆ ಹಾಕಿ ಹುರ್ಕೋಬೇಕು. ಇಂಗು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಆರೋಕೆ ಬಿಡಬೇಕು. ಆರಿದ ಮೇಲೆ ಪುಡಿ ಮಾಡ್ಕೋಬೇಕು. ಇದನ್ನು 6 ತಿಂಗಳಾದರೂ 1 ವರ್ಷ ಆದರೂ ಚೆನ್ನಾಗಿ ಪ್ಯಾಕ್ ಮಾಡಿಟ್ರೆ ಕೆಡೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.